ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ನೇಪಾಳ ಮಾದರಿಯ ದಂಗೆ ಅಥವಾ ಜೆನ್ಜಿ ದಂಗೆ ಕರ್ನಾಟಕ ಕಾಲಿಟ್ಟಿದೆಯಾ? ಏನು ಜೆನ್ಜಿ ದಂಗೆ ಅಂತ ಹೇಳಿಬಿಟ್ರೆ ಏನೋ ಅಪಾಯಕಾರಿ, ಯಾರನ್ನೋ ಸಾಯ್ಸಕ್ಕೆ ಬಂದ್ಬಿಟ್ಟಿದ್ದಾರೆ, ಎಲ್ಲೋ ಬೆಂಕಿ ಹಚ್ಚಿಬಿಡ್ತಾರೆ, ಆ ಥರ ಅಲ್ಲ. ಜೆನ್ ಝಿ ಈ ಜನ್ರೇಷನ್ ಇದೆಯಲ್ಲ, ಒಂದು ಎರಡು ಸಾವಿರದ ಆರು ಎಂಟರ ಮೇಲೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು, ಈ ಈ ಜನ ಇವತ್ತಿಗೆ ಉದ್ಯೋಗಕ್ಕೋಸ್ಕರ ಒಂಥರ ಹೊಡೆದಾಡ್ತಾ ಇದ್ದಾರೆ, ಬಡ್ದಾಡ್ತಾ ಇದ್ದಾರೆ. ಪ್ರತಿನಿತ್ಯದ ಜೀವನದೊಂದಿಗೆ ಅವ್ರ ಹೊಡೆದಾಟ, ಅವ್ರ ಹೋರಾಟ ಸಾಗ್ತಾ ಇದೆ ಅಂತ. ಇವ್ರೇನು ಕೇಳ್ತಾ ಇದ್ದಾರೆ, ಇವತ್ತು ಧಾರವಾಡದ ಶ್ರೀನಗರದ ಬಳಿಯಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ರು ಇದ್ದಕ್ಕಿದ್ದಂತೆ. ಒಂದು ಕಡೆ ಪೊಲೀಸರಿಂದ ನಮಗೆ ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ಯಾಕೆ ಇಲ್ಲಿ ದಾಳಿ ಮಾಡ್ತಾ ಇದ್ದೀರಿ, ಗಲಾಟೆ ಮಾಡ್ತಾ ಇದ್ದೀರಿ, ನಿಮ್ದೇನು ಕಥೆ ಇದು ಅಂತ ಅವ್ರು ಹೇಳ್ತಾರೆ. ಅಲ್ಲ ಸ್ವಾಮಿ, ಎಲ್ಲ ಕೇಂದ್ರದಲ್ಲೇ ಒಂದು ಹತ್ತು ಲಕ್ಷ ಹುದ್ದೆ ಭರ್ತಿ ಮಾಡಬೇಕು ಅವರು, ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇವೆ. ಸೊ ಇಷ್ಟು ಹುದ್ದೆಗಳು ಖಾಲಿ ಇಟ್ಕೊಂಡು ನಾವು ಓದಿದ್ದೀವಿ, ಬರೆದಿದ್ದೀವಿ, ನಮ್ಮ ಹತ್ರ ಡಿಗ್ರಿಗಳಿದೆ, ನಮ್ಮ ಕೆಲಸ ಯಾಕೆ ಕೊಡ್ತಾ ಇಲ್ಲ ಇವರು? ಇವರು ಕಾಲ್ ಮಾಡ್ದೇ ಇದ್ದರೆ, ಉದ್ಯೋಗಕ್ಕೆ ಅಂತ ಒಂದು ಕರೆನೇ ಬರದೇ ಇದ್ದರೆ ಇವ್ರುಗಳ ಕಡೆಯಿಂದ ನಮ್ಮ ಪರಿಸ್ಥಿತಿಗಳು ಏನಾಗಬೇಕು? ಇದಷ್ಟೇ ಅಲ್ಲ, ಯಾವತ್ತೋ ಬರುತ್ತೆ ನೀವು ವೆಯ್ಟ್ ಮಾಡಬೇಕು ಅಂದರೆ ಅನೇಕರು ಒಂದೊಂದು ದಿನ ನೋಡಿ ಈ ಒಂದು ಹೋರಾಟದಲ್ಲಿದ್ದಾರಲ್ಲ, ಈ ಹೋರಾಟದಲ್ಲಿರುವವರು ಒಂದು ದಿನ ಕಳೆದ್ರೆ ಎಷ್ಟೊಂದು ಜನ ಆ ಕೆಲಸ ಪಡೆದುಕೊಳ್ಳುವ ಅರ್ಹತೆಯನ್ನು ಕಳ್ಕೊಂಡ್ಬಿಡ್ತಾರೆ. ಎವ್ರಿ ಡೇ ಎವ್ ಒಂದು ದಿನ ಕಳೀತು ಅಂದರೆ ನೂರು ಜನನೋ, ಐವತ್ತು ಜನನೋ, ಸಾವಿರ ಜನನೋ, ಎರಡು ಸಾವಿರ ಜನನೋ ಆ ಉದ್ಯೋಗಕ್ಕೆ ಎಲಿಜಿಬಿಲಿಟಿ ಕಳ್ಕೊಂಡ್ಬಿಡ್ತಾರೆ. ಏಜ್ ಬಾರ್ ಆಯಿತು ಅಂತ, ವಯೋಮಿತಿ ಮೀರಿಬಿಡ್ತು ಅಂತ. ಒಂದು ತಿಂಗಳು ಕಳೆದ್ರೆ, ಎರಡು ತಿಂಗಳು ಕಳೆದ್ರೆ, ಆರು ತಿಂಗಳು ಕಳೆದ್ರೆ, ಒಂದು ವರ್ಷ ಕಳೆದ್ರೆ, ಎರಡೂವರೆ ವರ್ಷ ಕಳೆದ್ರೆ, ಐದು ವರ್ಷ ಕಳೆದ್ರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಲಕ್ಷ, ಎಷ್ಟು ಕೋಟಿ ಮಕ್ಕಳು ಇಂಡಿಯಾದಲ್ಲಿ ಉದ್ಯೋಗಕ್ಕೆ ಅರ್ಹತೆಯನ್ನು ಕಳ್ಕೊಂಡ್ಬಿಡ್ತಾರೆ ಅಂತ ನಾನು ಹೇಳ್ತಿರೋದು. ಹಾಗಿದ್ದಾಗ ಇಂಥ ಪ್ರತಿಭಟನೆ ಮಾಡಲಿಕ್ಕೂ ಅನುಮತಿ ಇಲ್ಲ. ಪ್ರತಿಭಟನೆ ಮಾಡಿದ್ರೆ ಬಸ್ ತಗೊಂಡು ಬಾ, ತುಂಬೋರ್ನ ಕಳಿಸು ಅಂತ ಹೇಳಿಬಿಟ್ರೆ ಪ್ರಜಾಪ್ರಭುತ್ವದಲ್ಲಿ ಈ ಜನಗಳಿಗೆ ಪ್ರತಿಭಟಿಸುವ ಹಕ್ಕಿಲ್ವಾ? ಅವರ ಬೇಡಿಕೆಯನ್ನು ಸರ್ಕಾರದ ಮುಂದೆ, ಜನಗಳ ಮುಂದೆ, ಸಾರ್ವಜನಿಕರ ಮುಂದೆ ಇಡುವುದಕ್ಕೆ ಹಕ್ಕಿಲ್ವಾ? ನಡೀತಿರೋದು ಏನು ಇಲ್ಲಿ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್. ಅದಕ್ಕಿಂತ ಮುಂಚಿತವಾಗಿ ಇವತ್ತಿಲ್ಲಿ ಏನೇನಾಯಿತು, ಆ ಯುವ ಶಕ್ತಿ ನಾವೇನು ಕರಿತೀವಿ, ಇವರೇ ನಮ್ಮ ಭವಿಷ್ಯ ಅಂತ ನಾವು ಕರಿತೀವಿ. ಸುಮ್ಮನೆ ಭಾಷಣ ಬಿಗಿಯಕ್ಕೆ ಅದನ್ನು ಮಾತಾಡಬಾರ್ದು. ಇವರೆಲ್ಲ ಯುವಶಕ್ತಿ, ನಮ್ಮ ಭವಿಷ್ಯದ ಪ್ರಜೆಗಳು, ಭವಿಷ್ಯದ ಭಾರತ ಇವ್ರ ಕೈನಲ್ಲೇ ಇದೆ ಅಂತ ಹೇಳಿದ್ರೆ ಆ ಭಾರತ ಇವ್ರ ಕೈ ಕೊಡ್ರಯ್ಯ ಮೊದಲು ಅಂತ. ಆ ಭಾರತವನ್ನು ಇವ್ರ ಕೈಗೆ ಮೊದಲು ಕೊಡಬೇಕು, ಆಮೇಲೆ ಕೊಟ್ಟ ಮೇಲೆ ಅವರ ಭವಿಷ್ಯವನ್ನು ರೂಪಿಸ್ತಾರೆ ಅಂತ ಹೇಳಿ. ಅವ್ರ ಕೈಗೆ ಏನೂ ಕೊಡದೆ ಕನಿಷ್ಠ ಪಕ್ಷ ಒಂದು ಪ್ರತಿಭಟನೆ ಮಾಡೋಕ್ಕೂ ನೀವು ಬಿಡದೇ ಇದ್ದರೆ ಏನು ಕತೆ? ಎಸ್ ಪಿ ಅವ್ರಿಗೂ ಸೇರ್ಸಕ್ಕೆ ಹೇಳ್ತಾ ಇದ್ದೀನಿ ನಾನು. ಅಗ್ರಿ ಎಸ್ ಪಿ ಅವರೇ, ನೀವು ಇವತ್ತಿಗೆ ಒಂದು ಹುದ್ದೆಲಿದ್ದೀರಿ, ನೀವು ಹುದ್ದೆಲಿದ್ದೀರಲ್ವಾ? ಸಪೋಸ್ ನಿಮ್ಮ ಕಾಲಾವಧಿಯಲ್ಲಿ, ನೀವು ಎಕ್ಸಾಮ್ ಬರೆದಂಥ ಅವಧಿಯಲ್ಲಿ ಈ ಥರ ಕಾಲ್ ಮಾಡ್ದೇನೇ ಇದ್ದಿದ್ರೆ, ಎಕ್ಸಾಮ್ಗೆ ಕಾಲ್ ಮಾಡಿಲ್ಲಪ್ಪ ಪೊಲೀಸ್ ಇಲಾಖೆಯಲ್ಲಿ, ಅಥವಾ ಯು ಪಿ ಎಸ್ ಎಲ್ ಕಾಲೇ ಮಾಡಿಲ್ಲ ಎಕ್ಸಾಮ್ಗೆ, ನಿಮ್ಮ ಏಜ್ ಬಾರ್ ಆಗೋಯ್ತು, ನೀವು ಎಸ್ ಪಿ ಆಗಿ ನಿಂತ್ಕೊಳ್ತಾ ಇದ್ರ ಅಲ್ಲಿ. ಅಗ್ರಿ, ಸರ್ಕಾರದ ಒತ್ತಡ, ಸರ್ಕಾರ ಕೆಟ್ಟ ಹೆಸರು ಬಂದುಬಿಡುತ್ತೆ, ಎಲ್ಲದರ ಆಚೆಗೂ ಕೂಡ ಪ್ರತಿಯೊಬ್ಬ ಪೊಲೀಸ್ ಕೂಡ ಯೋಚನೆ ಮಾಡಬೇಕು, ಪ್ರತಿಯೊಬ್ಬ ಸರ್ಕಾರಿ ನೌಕರನು ಕೂಡ ಇಂಥ ಜನಗಳೊಂದಿಗೆ ನಿಂತ್ಕೊಳ್ಬೇಕು. ಏನು ಹುದ್ದೆ ಖಾಲಿ ಇದೆಯೋ ಅದನ್ನು ಪೂರ್ಣ ಮಾಡ್ಕೊಳ್ಳೋ ದೃಷ್ಟಿಯಿಂದ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ಪ್ರತಿಭಟನೆ ಹೇಗಿತ್ತು ನೋಡಿ, ಅನಂತರ ಡಿಬೇಟ್ ನಾನು ಸ್ಟಾರ್ಟ್ ಮಾಡ್ತೀನಿ.
ಅದನ್ನ ನಾವು ಕೇಳ್ತಾ ಇರೋದು. ನಾವ್ ಯಾವ ಕೇಸ್ ಅನ್ಯಾಯ ಮಾಡಿದೀವಿ?
ಸರಿ ಸರಿ ಸರಿ, ಇಲ್ಲ ಬಿಡ್ ಬಿಡ, ನೀ ತಗೋ.
ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂದ್ರೆ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ನಮ್ಮನ್ನ? ಆ, ನ್ಯಾಯ ಕೇಳ್ತಾ ಇರೋದು ನಾವು. ನಾವೇನು ಇಲ್ಲಿ ದೌರ್ಜನ್ಯ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನ್ಯಾಯ ಕೇಳ್ತಾ ಇರೋರ್ನ ಈ ತರ ಅರೆಸ್ಟ್ ಮಾಡ್ಕೊಳ್ಳೋದು ಎಷ್ಟು ಸರಿ?
ಈ ಕಡೆ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡ್ರಿ.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಡಿ ಅಂತ ಕೇಳ್ತೀವಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದಾರೆ, ಕೊಲೆ ಮಾಡಿದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಲೋಗೋ ಡೌನ್ ಮಾಡಿ ಸರ್, ಲೋಗೋ ಡೌನ್ ಮಾಡಿ.
ಅದೇ ಈಗ ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ?
ಆ ಕಡೆ ತಗೋ, ಆ ಕಡೆ ತಗೋ, ಈ ಕಡೆ ಅವನ್ ಕಟ್ಟಾಡ ಕೊಡು. ಅಕ್ಷಯ್ ಯಾಕೋ?
ಸರ್ಕಾರ ಮಾಡ್ತಿರೋ ಅನ್ಯಾಯನ ಪ್ರಶ್ನೆ ಮಾಡ್ತಾ ಇದೀವಿ ನಾವು.
ಇಲ್ಲಿ ನೋಡಂತಿ ಸರ್, ಸರ್ ನಂತರ ಸರ್ ಮಾಡ್ಬಿಡ್ಲೇನೆ.
ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ನಾವ್ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ.
ಏ ಅಣ್ಣ ಫೋನ್ ತೆಗಿ.
ಶಾಂತಿಯುತವಾಗಿರೋ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ?
ಲೂಸ್ ಮಾಡ್ತಾಡ್ರು.
ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ.
ನಿಮ್ಮ ಹೆಸರು?
ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು. ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ, ಅವತ್ ನಮ್ಮ ಹೋರಾಟ ಮುಗಿಯುತ್ತೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ನೀತು ಅಂತ, ಉದ್ಯೋಗಾಕಾಂಕ್ಷಿ ಹೋರಾಟ.